ಬದಿಯಡ್ಕ ಆಸುಪಾಸಿನ ಪಿಲಾಂಗಟ್ಟೆಯಲ್ಲಿರುವಂಥ ಪ್ರಶಾಂತ್ ಮಾಸ್ಟರ್ ಅವರು ಮುಂಡಿತಡ್ಕ ಶಾಲೆಯಲ್ಲಿ ಕಳೆದ 20 ವರ್ಷಗಳಿಂದ ಅಧ್ಯಾಪಕ ವೃತ್ತಿಯೊಂದಿಗೆ ನಮ್ಮ ಈ ಬದಿಯಡ್ಕ ಆಸುಪಾಸಿನಲ್ಲಿ ಎಲ್ಲರಿಗೂ ಕೂಡ ಚಿರಪರಿಚಿತರಾಗಿ ಹಲವು ಸಾಮಾಜಿಕ ಕಳಕಳಿಯ ಸೇವೆಯನ್ನು ಸಲ್ಲಿಸುವಂಥ ವ್ಯಕ್ತಿತ್ವ. ಅಂದರೆ ಅದೆಷ್ಟೋ ಕ್ಯಾನ್ಸರ್ ಮಹಾಮಾರಿ ರೋಗದಿಂದ ಬಾಧಿಸಿದ ಅದೆಷ್ಟೋ ಮಂದಿಯನ್ನು ಬೇರೆ ಬೇರೆ ಕಡೆಗೆ ಕೊಂಡು ಹೋಗಿದಂಥ ಮನುಷ್ಯ. ಅದೇ ರೀತಿ ಸಮಾಜ ಎಲ್ಲ ಚಟುವಟಿಕೆಯಲ್ಲಿ ಕೂಡ ತೊಡಗಿಕೊಂಡಿರುವಂಥ ವ್ಯಕ್ತಿತ್ವ, ಎಲ್ಲರಿಗೂ ಕೂಡ ಪ್ರೀತಿ ಪಾತ್ರರಾಗಿರುವಂಥ ಪ್ರಶಾಂತ್ ಮಾಸ್ಟರ್. ನಮಗೆ ಗೊತ್ತಿರುವ ಹಾಗೆ ಕಳೆದ 4 ವರ್ಷದಿಂದ ಕ್ಯಾನ್ಸರ್ ಎಂಬ ಮಹಾಮಾರಿ ರೋಗದಿಂದ ಬಳಲುತ್ತಾ ಇನ್ನು ಮುಂದಿನ ಚಿಕಿತ್ಸೆಗೆ ಅಂದಾಜು 75 ಲಕ್ಷವನ್ನು ಈಗಾಗಲೇ ಡಾಕ್ಟರ್ ನಿಗದಿಪಡಿಸಿದ್ದಾರೆ. ಬರುವ ವಾರದಂದು ಬೆಂಗಳೂರಿನಲ್ಲಿ ಚಿಕಿತ್ಸೆ ನಡೆಯಲಿರುವುದು. ಈಗ ಇದರ ಪೂರ್ವಭಾವಿಯಾಗಿ ಅಂದರೆ ಈ ಪ್ರಶಾಂತ್ ಮಾಸ್ಟರ್ ಯಾರಲ್ಲಿ ಕೂಡ ಬೇಡಿದಂಥ ಮನುಷ್ಯ ಅಲ್ಲ. ಇಂದು ಅವರು ಪ್ರಾಣ ಭಿಕ್ಷೆಗಾಗಿ ಬೇಡ್ತಾ ಇದ್ದಾರೆ. ಅತ್ಯಂತ ದಯನೀಯ ಈ ಒಂದು ಸಂದರ್ಭದಲ್ಲಿ ಸಮಾಜ ಎಲ್ಲ ಮನುಷ್ಯರು ಕೂಡ ಎಲ್ಲ ಜಾತಿ ಮತ ರಾಷ್ಟ್ರೀಯವನ್ನೆಲ್ಲ ನೋಡದೆ ಎಲ್ಲರೂ ಕೂಡ ಈಗ ಸಹಕಾರ ಮಾಡ್ತಾ ಇದ್ದಾರೆ. ಇನ್ನು ಅವರಿಗೆ ಬೇಕಾದ್ದು ಕೇವಲ 5 ಲಕ್ಷಗಳು ಮಾತ್ರ. 74 ಲಕ್ಷ ಡಾಕ್ಟರ್ പറഞ്ഞത് ഇപ്പം 69 ലക്ഷಗಳ ಕಲೆಕ್ಷನ್ നടന്നു കഴിഞ്ഞു. ಇದು ನಮ್ಮ ಇಂಡಿಯಾಲಿ ಮಾತ್ರ ಅಲ್ಲ, ಥ್ರೂ ಔಟ್ ಲೋಕത്തിൽ തന്നെ ಪ್ರಶಾಂತ್ ಮಾಸ್ಟറിന്റെ ಜೀವನ್ ರಕ್ಷಿക്കാനായിട്ട് എല്ലാവരും ಕೈಯಿಂದ ಸಹಾಯ നൽകിക്കൊണ്ടുണ്ട്. ಆಗ ಅವರು ಇಲ್ಲಿ ಪ್ರಾಣಭಿಕ್ಷೆಗಾಗಿ ನಮ್ಮನ್ನು ನಾವೀಗ ಅವರ ಪ್ರಾಣಭಿಕ್ಷೆಗಾಗಿ ಇಲ್ಲಿ ಬೇಡ್ತಾ ಇದ್ದೇವೆ. ಇಂದು ನಿನ್ನೆ ನಾವು ನೋಡಿದ್ದೇವೆ, ಸಂಗಮ್ ಮುಂಡಿತಡ್ಕ ಬಸ್ಸಿನವರು ಕೂಡ ಒಂದು ಕಾರುಣ್ಯ ಯಾತ್ರೆ ಮಾಡಿದರು. ಇಂದು ಬದಿಯಡ್ಕದ ಸಿನ್ಸಿಯರ್ ಆಟೋ ರಿಕ್ಷಾದವರು ನಮ್ಮ ಕಿಶೋರ್ ಇರ್ಬೋದು, ನಮ್ಮ ಮಂಜುನಾಥರ್ ಇರ್ಬೋದು, ಇವರ ನೇತೃತ್ವದಲ್ಲಿ ಎಲ್ಲ ರಿಕ್ಷಾ ಚಾಲಕರನ್ನು ಸೇರಿಸಿಕೊಂಡು ಇವತ್ತಿನ ಸಂಗ್ರಹ ಅಂತ ಈ ಸಂಜೆವರೆಗೆ ಇವತ್ತಿನ ರಿಕ್ಷಾದಲ್ಲಿ ಬಂದಂಥ ಬಾಡಿಗೆ ಹಣವನ್ನು ಪ್ರಶಾಂತ್ ಮಾಸ್ಟರ್ ಅವರ ಚಿಕಿತ್ಸಾ ನಿಧಿಗೆ ನೀಡಲಿಕ್ಕಿದ್ದಾರೆ. ಈ ಸಂದರ್ಭದಲ್ಲಿ ಅವರೆಲ್ಲರನ್ನು ಅವರಿಗೆ ಎಲ್ಲರಿಗೂ ಕೂಡ ಕೃತಜ್ಞತೆ ಸಮರ್ಪಿಸ್ತಾ ಇಂದಿಗೆ ಇವತ್ತಿನ ಈ ಕಾರ್ಯಕ್ರಮವನ್ನು ಔಪಚಾರಿಕವಾಗಿ ಚಾಲನೆ ನೀಡುವವರು ನಮ್ಮ ಬದಿಯಡ್ಕದ ಪ್ರಸಿದ್ಧ ವೈದ್ಯರು, ಸಾಮಾಜಿಕ ಕಳಕಳಿಯ ಮನುಷ್ಯರಾಗಿರ್ತಕ್ಕಂಥ ಶ್ರೀ ಡಾಕ್ಟರ್ ಶ್ರೀ ಸರಳ ಅವರಿದ್ದಾರೆ. ಅವರನ್ನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದಾನೆ. ಅದೇ ರೀತಿ ಜನಪ್ರತಿನಿಧಿಯಾದ ಶ್ರೀ ಶ್ಯಾಮ್ ಪ್ರಸಾದ್ ಮಾನ್ಯ ಇದ್ದಾರೆ, ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ಮತ್ತೋರ್ವ ಜನಪ್ರತಿನಿಧಿ ಬಾಲಕೃಷ್ಣ ಶೆಟ್ಟಿ ಕಡಾರ್ ಇದ್ದಾರೆ, ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಅದೇ ರೀತಿ ಸಮಾಜ ಸೇವಕರಾದ ಶ್ರೀ ಅಮೀದ್ ಕೆಡಿಂಜ್ ಅವರಿದ್ದಾರೆ, ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸಿದ್ದೇನೆ. ಅದೇ ರೀತಿ ರೋಟರಿ ಕ್ಲಬ್ಬಿನ ಬದಿಯಡ್ಕದ ಪದಾಧಿಕಾರಿ ಅಂತ ಶ್ರೀ ಜಗನ್ನಾಥರೇ ಕೊರೆಕಾನ ಇದ್ದಾರೆ. ಅದೇ ರೀತಿ ಕನ್ನಡ ಕೇರಳ ಪ್ರಾಂತ್ಯ ಕನ್ನಡ ಅಧ್ಯಾಪಕ ಸಂಘದ ಕಾಸರಗೋಡು ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಅಂತ ಪ್ರದೀಪ್ ಕುಮಾರ್ ಶೆಟ್ಟಿ ಬೇಳ ಇದ್ದಾರೆ. ಅದೇ ರೀತಿ ನಮ್ಮ ಆತ್ಮೀಯ ಸಹೋದ್ಯೋಗಿ ಮಿತ್ರ ಅಂದ್ರೆ ಶ್ರೀ ರಾಜೇಶ್ ಮಾಸ್ಟರ್ ಅಗಲ್ಪಾಡಿ ಇದ್ದಾರೆ. ಅದೇ ರೀತಿ ಇಲ್ಲಿ ಸೇರುವಂತ ಎಲ್ಲರನ್ನು ಕೂಡ, ಎಲ್ಲ ರಿಕ್ಷಾ ಚಾಲಕರಿರ್ಬೋದು, ಎಲ್ಲರನ್ನು ಕೂಡ ಒಂದೇ ಮಾತಿನಲ್ಲಿ ಸ್ವಾಗತಿಸ್ತಾ ಕಾರ್ಯಕ್ರಮಕ್ಕೆ ಔಪಚಾರಿಕವಾಗಿ ಚಾಲನೆ ಕೊಡಬೇಕಾಗಿ ಡಾಕ್ಟರ್ ಶ್ರೀನಿವಾಸ ಸರಳಲ್ಲಿ ವಿನಂತಿಸ್ತಾ ಇದ್ದೇನೆ.
ನಮ್ಮ ಆತ್ಮೀಯರಾದಂಥ ಈಗಾಗಲೇ ನಮ್ಮ ನಿರ್ಜಯ ಮಾಸ್ಟರ್ ಹೇಳಿದರು ಪ್ರಶಾಂತ್ ರೈ ಮಾಸ್ಟರ್ ಅವರ ಬಗ್ಗೆ. ಅವರ ಬಗ್ಗೆ ನಾವೇನು ಹೇಳಬೇಕಂತಿಲ್ಲ.
ಬದಿಯಡ್ಕದ ಎಲ್ಲ ಪರಿಸರದವರಿಗೂ ಕೂಡ ಅವರ ಬಗ್ಗೆ ಗೊತ್ತುಂಟು, ಅವರ ವ್ಯಕ್ತಿತ್ವದ ಬಗ್ಗೆ ಗೊತ್ತುಂಟು. ಎಲ್ಲ ಬಡವರಿಗೂ ಕೂಡ, ಎಲ್ಲ ಪಾಪದವರಿಗೂ ಕೂಡ ತಮ್ಮಿಂದಾದ ಸಹಾಯವನ್ನು ಮಾಡ್ತಿದ್ದಂತಹ ಒಂದು ಅತ್ಯಂತ ಅಮೂಲ್ಯವಾದಂತಹ ಒಂದು ವ್ಯಕ್ತಿ ಅವರು ಇವತ್ತು ಮಹಾಮಾರಿಯಾದಂತಹ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ದಾರೆ. ಅವರಿಗೆ ಆ ಚಿಕಿತ್ಸೆಗೆ 75 ಲಕ್ಷ ಬೇಕು. ಈ 75 ಲಕ್ಷವನ್ನು ನಾವೆಲ್ಲರೂ ಸೇರಿ ಹೊಂದಿಸಿಕೊಳ್ತಾ ಇದ್ದೇವೆ. ಆ ಭಗವಂತ ಆ 75 ಲಕ್ಷ ಅವರಿಗೆ ಹೊಂದಿಸಿಕೊಳ್ಳುವುದು ಮಾತ್ರವಲ್ಲ, ಆರೋಗ್ಯವನ್ನು ಕೂಡ ಅವರಿಗೆ ಕೊಡಬೇಕು. ಅವರು ಇವತ್ತು ಏನು ಚಿಕಿತ್ಸೆಗೆ ಅಂತ ಬ್ಯಾಂಗ್ಳೂರಿಗೆ ಹೋಗ್ತಾ ಇದ್ದಾರೆ, ಆ ಚಿಕಿತ್ಸೆಯಿಂದ ಅವರು ಪರಿಪೂರ್ಣವಾಗಿ ಗುಣಮುಖರಾಗಬೇಕು ಅಂತ ನಾವೆಲ್ಲರೂ ಕೂಡ ನಾವು ಭಗವಂತಲ್ಲಿ ಪ್ರಾರ್ಥಿಸ್ತೇವೆ. ಯಾಕೆಂತ ಹೇಳಿದ್ರೆ ದೇವರಿಗೆ ಮಾತ್ರ ಈ ಮಹಾಮಾರಿಯನ್ನು ದೂರ ಹೋಗಿಸಿ ಅವರಿಗೆ ಮೊದಲಿನ ಹಾಗೆ ಅವರು ಶಾಲೆಗೆ ಹೋಗಬೇಕು, ಮೊದಲಿನ ರೀತಿಯಲ್ಲಿ ಅವರು ವೃತ್ತಿಯನ್ನು ಆರಂಭಿಸಬೇಕು, ಎಲ್ಲ ರೀತಿಯಲ್ಲಿ ಕೂಡ ಅವರು ಮೊದಲಿನ ರೀತಿಯಲ್ಲಿ ಅವರು ಆಗಬೇಕು. ಹಾಗೆ ಕೂಡ ನಾವು ಅವರಿಗೆ ದೇವರಲ್ಲಿ ನಾವೆಲ್ಲರೂ ಕೂಡ ಪ್ರಾರ್ಥನೆಯನ್ನು ಮಾಡಬೇಕು. ಮತ್ತು ಇಲ್ಲಿರುವವರೆಲ್ಲರೂ ಕೂಡ ಜನಪರ ಕೆಲಸವನ್ನು ಮಾಡುವವರೇ. ಇದರ ಮೊದಲು ಕೂಡ ಎಲ್ಲರೂ ಕೂಡ ಅವರಿಗೆ ಕೊಟ್ಟಿರ್ಬೋದು, ಆದರೂ ಕೂಡ ನಮ್ಮಿಂದಾದ ಸಹಾಯವನ್ನು ಇನ್ನೂ ಕೂಡ ನಾವು ಕೊಟ್ಟು ಅವರಿಗೆ ಬೇಗ ಗುಣಮುಖರಾಗಬೇಕು ಅಂತ ನಾವು ದೇವರಲ್ಲಿ ಪ್ರಾರ್ಥಿಸ್ತಾ ಈ ಕಾರುಣ್ಯ ಯಾತ್ರೆಯನ್ನು ಔಪಚಾರಿಕವಾಗಿ ಉದ್ಘಾಟನೆ ಮಾಡಿದ್ದೇವೆ ಅಂತ ನಾನು ಘೋಷಿಸ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರೂ ಕೂಡ ಇದಕ್ಕೆ ಸಹಕರಿಸಬೇಕು ನಾನು ಮತ್ತೊಮ್ಮೆ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಸಮಾಜದಲ್ಲಿ ಎಲ್ಲ ಕಾರ್ಯಗಳಲ್ಲಿ ಮುಂಚೂಣಿಯಲ್ಲಿ ನಿಂತಿರುವ ಪ್ರಶಾಂತ್ ರೈ ಅಧ್ಯಾಪಕರ ಚಿಕಿತ್ಸೆಯ ನೆರವಿಗೆ ಬೇಕಾಗಿ ನಾಡಿನ ಎಲ್ಲ ಜನರು ಕೂಡ ಒಗ್ಗಟ್ಟಾಗಿ ನಿಂತು ಕೆಲಸ ಮಾಡ್ತಾ ಇರುವ ಸಂದರ್ಭದಲ್ಲಿ ಸಿನ್ಸಿಯರ್ ಆಟೋ ಸ್ಟ್ಯಾಂಡ್ ಬದಿಯಡ್ಕದ ಹೃದಯ ಭಾಗದಲ್ಲಿರುವ ರಿಕ್ಷಾ ಚಾಲಕರು ಬಹಳ ಒಂದು ದೊಡ್ಡ ಮನಸ್ಸು ಮಾಡಿ ಇವತ್ತು ಪ್ರಶಾಂತ್ ರೈ ಅವರಿಗೆ ಚಿಕಿತ್ಸಾ ನೆರವಿಗೆ ಬೇಕಾಗಿ ಮುಂದೆ ಬಂದಿದ್ದಾರೆ. ನಾವೆಲ್ಲ ಸೇರಿದವರು ಮೊತ್ತ ಮೊದಲಾಗಿ ನಮ್ಮ ಬದಿಯಡ್ಕದ ಆ ಸಿನ್ಸಿಯರ್ ಆಟೋ ಚಾಲಕರಿಗೆ ಮೊತ್ತ ಮೊದಲಾಗಿ ಅಭಿನಂದನೆ ಅರ್ಪಿಸಬೇಕು. ಯಾಕಂದ್ರೆ ಜೀವನದಲ್ಲಿ ಬಹಳ ದೊಡ್ಡ ಸಾಧನೆ ಮಾಡುವಂತ ಒಂದು ಕಾರ್ಯ ಇದು. ಹೇಳಿದ್ರೆ ರಿಕ್ಷಾ ಚಾಲಕರು ಹೇಳಿದ್ರೆ ಪ್ರತಿ ಯಾವ ಸಮಯದಲ್ಲಿ ಕೂಡ ಜನರಿಗೆ ನೆರವಿಗೆ ಸಿಗುವಂತ ಒಂದು ದಿವಸದ 24 ಗಂಟೆ ಕೂಡ ರಿಕ್ಷಾ ಚಾಲಕರು ನೆರವಿಗೆ ಸಿಗುವಂತ ರಿಕ್ಷಾ ಚಾಲಕರಾಗಿದ್ದಾರೆ. ಆ ದೃಷ್ಟಿಯಲ್ಲಿ ನಮ್ಮ ಪ್ರಶಾಂತ್ ರೈ ಅವರ ಚಿಕಿತ್ಸೆಗೆ ಬೇಕಾಗಿ ಅವರು ಇವತ್ತು ಕಾರುಣ್ಯ ಯಾತ್ರೆಯನ್ನು ಮಾಡ್ತಿದ್ದಾರೆ. ಆ ರಿಕ್ಷಾ ಚಾಲಕರ ಆ ದೊಡ್ಡ ಮನಸ್ಸಿಗೆ ನಾವೆಲ್ಲ ಅಭಿನಂದನೆ ಅರ್ಪಿಸಬೇಕು. ಮಾತ್ರವಲ್ಲ, ಇವತ್ತು ಪ್ರಶಾಂತ್ ರೈಯ ಬಗ್ಗೆ ನಮಗೆಲ್ಲರಿಗೆ ತಿಳಿದಿದೆ. ಬದಿಯಡ್ಕದ ಹೃದಯ ಭಾಗದಲ್ಲಿ ಪೀಲಂಕಟ್ಟೆಯಲ್ಲಿ ನೆಲೆಸಿಕೊಂಡು ಸಮಾಜದ ಎಲ್ಲ ಕೆಲಸಗಳಲ್ಲಿ ಮುಂಚೂಣಿಯಲ್ಲಿ ನಿಂತಿರುವ ಅಧ್ಯಾಪಕರಾಗಿದ್ದಾರೆ. ಅದೇ ರೀತಿಯಲ್ಲಿ ಅವರು ಬಡತನದಲ್ಲಿ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು, ಅದರೊಂದಿಗೆ ಈಗ ಅವರಿಗೆ ಕಾಯಿಲೆ ಬಾಧಿಸಿದ ನಂತರ ಈಗ ಚಿಕಿತ್ಸೆಯ ನೆರವಿಗೆ ಜನರ ಮುಂದೆ ಸಹಾಯ ಹಸ್ತವನ್ನು ನೀಡಿದ್ದಾರೆ. ಏನಿದ್ರು ನಮಗೆ ಈಗಾಗಲೇ ನಮ್ಮ ಇದರ ಉದ್ಘಾಟನೆಯನ್ನು ಮಾಡಿದಂತಹ ಶ್ರೀನಿಧಿ ಡಾಕ್ಟರ್ ಅವರು ಹೇಳಿದ ಹಾಗೆ ಅವರು ಆದಷ್ಟು ಬೇಗ ಗುಣಮುಖರಾಗಿ ಸಮಾಜದಲ್ಲಿ ನಮ್ಮೊಂದಿಗೆ ಬೆರೆಯುವಂತೆ ಆ ದೇವರವರಿಗೆ ಅನುಗ್ರಹಿಸಲಿ. ಅದೇ ರೀತಿಯಲ್ಲಿ ಇವತ್ತು ಸಿನ್ಸಿಯರ್ ಆಟೋ ಸ್ಟ್ಯಾಂಡ್ ಏನು ಕಾರುಣ್ಯ ಯಾತ್ರೆ ಮಾಡ್ತಾ ಇದೆ, ಒಂದು ದೊಡ್ಡ ಮೊತ್ತ ಸಂಗ್ರಹವಾಗಿ ಅವರ ಚಿಕಿತ್ಸಾ ನೆರವಿಗೆ ಅದು ಬರಲಿ ಎಂದು ಹೇಳಿಕೊಂಡು ಮತ್ತೊಮ್ಮೆ ಸಿನ್ಸಿಯರ್ ಆಟೋ ಸ್ಟ್ಯಾಂಡ್ ಬದಿಯಡ್ಕದ ಎಲ್ಲ ಪದಾಧಿಕಾರಿಗಳಿಗೆ ಅಭಿನಂದನೆಗಳು ಅರ್ಪಿಸ್ತಾ ನಾನು ಮಾತನ್ನು ನಿಲ್ಲಿಸ್ತೇನೆ.
ವತಿಯಿಂದ ಇವತ್ತು ಕಾರುಣ್ಯ ಯಾತ್ರೆ ನಮ್ಮ ಪ್ರಶಾಂತ್ ಮಾಸ್ಟರ್ ಚಿಕಿತ್ಸೆಗಾಗಿ ಕಾರುಣ್ಯ ಯಾತ್ರೆ ನಮ್ಮ ಖ್ಯಾತ ವೈದ್ಯರಾದಂಥ ಶ್ರೀನಿಧಿ ಸರಳಾಯರ ಮುಖಾಂತರ ಹಮ್ಮಿಕೊಳ್ಳಲಾದಂಥ ಈ ಒಂದು ಕಾರುಣ್ಯ ಸೇವೆ ನಾಡಿನ ಇತರ ಜನರನ್ನು ಸಮೇತ ಸೇರಿಸಿಕೊಂಡು ಅವರಿಗೆ ಒಂದು ಮಾದರಿಯಾಗುವಂತಹ ಒಂದು ವ್ಯವಸ್ಥೆ ನಮ್ಮ ಬದಿಯಡ್ಕ ಪಂಚಾಯತಿನ ಆಟೋರಿಕ್ಷಾ ಚಾಲಕರು ಮಾಲಕರು ನೀಡಿದ್ದಾರೆ. ಇದಕ್ಕಾಗಿ ಇದೇ ಸಂಪೂರ್ಣ ಮಾನವೀಯ ದೃಷ್ಟಿಯಿಂದ ನೀವು ಕೈಗೊಳ್ಳುವಂತಹ ಈ ಕೆಲಸ ಕಾರ್ಯಗಳಿಗೆ ಗ್ರಾಮ ಪಂಚಾಯತ್ ವತಿಯಿಂದ ನಿಮ್ಮನ್ನ ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೇವೆ. ನಿಮ್ಮ ಈ ಕಾರ್ಯ ಯಶಸ್ಸು ಕಂಡು ಪೂರ್ಣವಾಗಿ ಅವರ ಚಿಕಿತ್ಸೆಗೆ ಸ್ಪಂದಿಸಿ ಗುಣಮುಖರಾಗಿ ಈ ಕಿಂಚಿತ್ ಧನಸಹಾಯ ಸಮೇತ ಉಪಯೋಗಪ್ರದವಾಗಿ ಮೂಡಿ ಬರಲಿ ಎಂದು ಪ್ರಾರ್ಥಿಸ್ತಾ ನಿಮ್ಮೆಲ್ಲರ ಈ ಸೇವೆಗೆ ಮತ್ತೊಮ್ಮೆ ಕೃತಜ್ಞತೆಯನ್ನು ಅರ್ಪಿಸ್ತಾ ಈ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಶುಭವನ್ನು ಸಮೇತ ಕೋರ್ತಾ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ.
പ്രിയപ്പെട്ടവരെ, നമ്മുടെ പ്രിയപ്പെട്ട പ്രಶാന്ത് റൈ മാഷിന്റെ ജീവൻ രക്ഷിക്കുന്നതിന് വേണ്ടി അദ്ദേഹത്തിന്റെ ജീവൻ തിരിച്ചു നൽകിയ ആ കുടുംബത്തിന്റെ കുഞ്ഞുമക്കളുടെ ആ കണ്ണുനീര് തുടക്കുന്നതിന് വേണ്ടി ജാതി, മത, വർണ്ണ, വർഗ രാഷ്ട്രീയമില്ലാതെ ഒരു നാട് എന്ന് പറയാൻ പറ്റില്ല, ലോകത്തിലാകമാനമുള്ള മലയാളികൾ കൈ ചേർത്ത് പിടിച്ചുകൊണ്ട് അധ്യാപകനെ ജീവൻ നിലനിർത്തുന്നതിന് വേണ്ടിയുള്ള വലിയൊരു പോരാട്ടത്തിന്റെ ദൗത്യം നിർവഹണത്തിന്റെ അന്തിമഘട്ടത്തിലാണ് നാം എത്തിയിട്ടുള്ളത്. ആ അന്തിമഘട്ടത്തിൽ കാലഘട്ടത്തിന്റെ കടമ നിർവഹിക്കുന്നതിനെ പോലെ സാധാരണക്കാരിൽ സാധാരണക്കാരായ പ്രിയപ്പെട്ട ഓട്ടോ തൊഴിലാളികൾ അവരുടെ ഒരു ദിവസത്തെ വേതനം മാറ്റിവെച്ചുകൊണ്ട് ഈ നടത്തിയ ഹൃദയ ആദ്യമായ ഈ പ്രവർത്തിക്ക് എല്ലാവിധ അഭിവാദ്യങ്ങളും നേരുന്നു. അതോടൊപ്പം തന്നെ അദ്ദേഹത്തിന്റെ ജീവൻ രക്ഷിക്കുന്നതിന് വേണ്ടിയുള്ള വലിയ രീതിയിലുള്ള പോരാട്ടങ്ങൾ നടത്തിക്കൊണ്ടുള്ള ഫണ്ട് സമാഹരണമാണ് നാം നടത്തിക്കൊണ്ടിരിക്കുന്നത്. ആ ഫണ്ട് സമാഹരണത്തിനോടൊപ്പം തന്നെ നമ്മുടെ പ്രത്യേകമുള്ള പ്രാർത്ഥനകളിൽ ഹിന്ദുവിന്റെയും മുസൽമാന്റെയും ക്രൈസ്തവന്റെയും എല്ലാ മതവിഭാഗങ്ങളും ഉൾക്കൊള്ളുന്ന ദൈവം ഏക ദൈവമാണ്. ആ ദൈവത്തിനോട് കരളലയിപ്പിച്ചുകൊണ്ട് കണ്ണീര് തുടച്ചുകൊണ്ട് വിശുദ്ധ റമദാൻ മാസത്തിലെ ഈ പുണ്യരാവുകളിലൊക്കെ പ്രാർത്ഥന എഴുതിക്കൊണ്ട് അദ്ദേഹത്തിന്റെ ജീവൻ രക്ഷിക്കുന്നതിന് വേണ്ടിയിട്ടുള്ള പ്രാർത്ഥനയിലും നിങ്ങൾ ഇടം നൽകണമെന്ന് മാത്രം പറഞ്ഞുകൊണ്ട് ഈ പരിപാടിയിലേക്ക് എല്ലാവിധ അഭിവാദ്യങ്ങളും നേർന്നുകൊണ്ട് നിർത്തുന്നു. നന്ദി, നമസ്കാരം.
ರೈ
ಇವರು ಬದಿಯಡ್ಕದಲ್ಲಿ ಅಲ್ಲದೆ ನಮ್ಮ ಕಾಸರಗೋಡಿನಲ್ಲಿ ಹಲವು ಅಧ್ಯಾಪಕರಲ್ಲಿ ಆಗಿರಲಿ ಅಥವಾ ಸಾಮಾಜಿಕಲ್ಲಿ ಗುರುತಿಸಂಥ ವ್ಯಕ್ತಿ. ಆದರೆ ಈ ಕ್ಯಾನ್ಸರ್ ಎಂಬ ಮಹಾಮಾರಿ ಅವರಿಗೆ ಬಂದೊದಗಿ ನಾವು ನಮ್ಮ ಊರಿನಲ್ಲಿ ನಾವು ಸಂಪರ್ಕ ಮಾಡಿ ಅವರಿಗೆ ಮೊತ್ತ ಮೊದಲು ನಾವು ಚಿಕಿತ್ಸಾ ಸಹಾಯ ನಿಧಿ ಮಾಡಿದ್ದೆವು. ಆದರೆ ಈಗ ಬಂದಿರುವುದು ಅಂತ ಹೇಳಿದರೆ 75 ಲಕ್ಷದ ಒಂದು ಗುರಿ. ಆದರೆ ಅದು ನಮ್ಮಿಂದ ಆಗ್ಲಿಕ್ಕಿಲ್ಲ. ಅದಕ್ಕೆ ನಾವೇನು ಮಾಡಬೇಕು, ನಮಗೆ ಅದು ಸಾಮಾಜಿಕ ಮಾಧ್ಯಮಗಳ ಮೂಲಕ ಅವರಿಗೆ ಹೆಚ್ಚು ಪ್ರಚಾರ ಮಾಡಿದರೆ ಮಾತ್ರ ಬರ್ಬೋದು ಅಂತೇಳಿ ನಾವು ಪ್ರಯತ್ನ ಪಟ್ಟದ್ದು. ಆ ಪ್ರಯತ್ನ ಪಟ್ಟದ್ದು ಈಗ ಒಂದು 90%ನವರೆಗೆ ನಾವು ಯಶಸ್ವಿ ಆಗಿದ್ದೇವೆ. ಆದರೆ ಇನ್ನೂ ಕೇವಲ ಒಂದು 5-6 ಲಕ್ಷದಷ್ಟು ಮೊತ್ತ ಬರಲಿಕ್ಕೆ ಬಾಕಿ ಇರುವುದು. ಆ ಬಾಕಿ ಇರುವಂಥ ಮೊತ್ತಕ್ಕೆ ನಮ್ಮ ಒಂದಿಗೆ ಕೈ ಜೋಡಿಸಿದಂಥ ಈ ಬದಿಯಡ್ಕ ಸಿನ್ಸಿಯರ್ ಆಟೋ ಸ್ಟ್ಯಾಂಡ್ನ ಎಲ್ಲ ಚಾಲಕರಿಗೂ ಮಾಲಕರಿಗೂ ಅದರ ಎಲ್ಲ ಭಾರವಾಹಿಗಳಿಗೂ ನಾವು ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಈ ಕಿಂಚಿತ್ತು ಸೇವೆಗಳು ಪ್ರತಿಯೊಬ್ಬರಿಂದ ಲಭಿಸಿದ ಕಾರಣ ಅವರಿಗೆ 70 ಲಕ್ಷ ಕೇವಲ 8 ದಿವಸಗಳಲ್ಲಿ ಲಭಿಸುವಂತಾಯಿತು. ಹಾಗೆ ಇನ್ನೂ ಕೇವಲ ಇರುವುದು ಇನ್ನು ಕೆಲವು 2-3 ದಿವಸಗಳು. ಆ 2-3 ದಿವಸಗಳಲ್ಲಿ ಅವರಿಗೆ ಬೇಕಾದಂಥ ಎಲ್ಲ ಮೊತ್ತವನ್ನು ಸಂಗ್ರಹಿಸಿ ಅವರು ಆ ಚಿಕಿತ್ಸೆಯನ್ನು ಪಡೆದುಕೊಂಡು ನಾವೆಲ್ಲರೂ ಆಶಿಸುವಂತೆ ಅವರು ಗುಣಮುಖರಾಗಿ ನಮ್ಮ ಒಂದಿಗೆ ಸದಾ ಬೆರೆಯುತ್ತಾ ನಮ್ಮೆಲ್ಲರಿಗೂ ಆಭಾರಿಯಾಗಿ ಪ್ರತಿಯೊಂದರಲ್ಲಿ ಅವರು ನಮ್ಮೊಂದಿಗೆ ಇರಬೇಕು ಅಂತ ಆಶಿಸುತ್ತಾ, ಆ ಚಿಕ್ಕ ಮಕ್ಕಳ ಕಣ್ಣೀರನ್ನು ಅಥವಾ ಆ ಮಕ್ಕಳಲ್ಲಿ ಆ ನಗುವನ್ನು ನಾವು ಮುಂದೆ ಕಾಣಬೇಕು. ಆ ಮಕ್ಕಳಿಗೆ ಮತ್ತು ಅವರ ಮನೆಯವರಿಗೆ ಆ ಪ್ರಶಾಂತ್ ರೈ ಮಾಸ್ಟ್ರು ಇನ್ನು ಮುಂದೆ ಗುಣಮುಖರಾಗಿ ಲಭಿಸಲಿ ಅಂತ ಹಾರೈಸ್ತಾ, ಇದಕ್ಕೆ ಕೈ ಜೋಡಿಸಿದಂಥ ನಮ್ಮ ಈ ಬದಿಯಡ್ಕ ಎಲ್ಲ ಆಟೋ ಚಾಲಕರಿಗೂ ಮಾಲಕರಿಗೂ ಅದರ ಎಲ್ಲ ಭಾರವಾಹಿಗಳಿಗೂ ಕೃತಜ್ಞತೆಯನ್ನು ನಾನು ಸಲ್ಲಿಸ್ತೇನೆ.
ಅದೇ ರೀತಿಯಲ್ಲಿ ಇವತ್ತು ಸಹ ನಮ್ಮ ಸಿನ್ಸಿಯರ್ ಆಟೋ ಸ್ಟ್ಯಾಂಡಿನ ಮಾಲಕರು ಹಾಗೂ ಚಾಲಕರು ಸ್ಪಂದಿಸಿದ್ದಾರೆ. ಆ ಚಿಕಿತ್ಸೆಗೆ ಇವತ್ತು ಒಂದು ದಿನದ ಆಗುವಂತಹ ಎಲ್ಲ ಮೊತ್ತವನ್ನು ನೀಡಲಿಕ್ಕೆ ಅವರು ಮುಂದೆ ಬಂದಿದ್ದಾರೆ. ಅವರಿಗೆ ಮೊತ್ತ ಮೊದಲಾಗಿ ದೊಡ್ಡ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇವೆ. ಅದೇ ರೀತಿ ಇವತ್ತಿನ ಕಾರ್ಯಕ್ರಮವನ್ನು ಔಪಚಾರಿಕವಾಗಿ ಉದ್ಘಾಟನೆ ಮಾಡಿದಂತಹ ನಮ್ಮ ಆತ್ಮೀಯರಾದಂತಹ ಹೆಸರಾಂತ ವೈದ್ಯರು ಶ್ರೀನಿಧಿ ಸರ್ಲಾರು ಇವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಶುಭ ಕೋರಿದ ನಮ್ಮ ವಾರ್ಡ್ ಮೆಂಬರ್ ಶ್ಯಾಮ್ ಪ್ರಸಾದ್ ಮಾನ್ಯ, ಅದೇ ರೀತಿ ಬಾಲಕೃಷ್ಣ ಶೆಟ್ಟಿ ಕಡಾರು, ಅದೇ ರೀತಿ ನಮ್ಮ ಸಾಮಾಜಿಕ ಕಾರ್ಯಕರ್ತರು ಹಮೀದ್ ಕೆಡೆಂಜಿ, ಅದೇ ರೀತಿಯಲ್ಲಿ ಜಗನ್ನಾಥ ರೈಯವರು, ರೋಟರಿ ಜಗನ್ನಾಥ ರೈಯವರು, ಅದೇ ರೀತಿ ಪ್ರದೀಪ್ ಶೆಟ್ಟಿ ಬೇಳ, ಮತ್ತೆ ತಿರುಪತಿ ಭಟ್ಟ ಬದಿಯಡ್ಕ, ಅದೇ ರೀತಿ ನೇತೃತ್ವ ಕೊಟ್ಟಂತ ಕಿಶೋರ್, ರಂಜನ್, ಎಲ್ಲ ಆಟೋ ಚಾಲಕರಿಗೆ, ಮಾಲಕರಿಗೆ, ಅದೇ ರೀತಿ ನಮ್ಮ ಸ್ವಾಗತ ಹಾಗೂ ಪ್ರಾಸ್ತಾವಿಕವನ್ನು ಮಾಡಿದ ನಿರಂಜನ್ ಮಾಸ್ಟರ್ ಹಾಗೂ ನಮ್ಮ ಮಾಧ್ಯಮ ಮಿತ್ರರಿಗೆ ಎಲ್ಲ ವಿಧದ ಧನ್ಯವಾದವನ್ನು ಹೇಳುತ್ತಾ, ನಿಮಗೆ ಗೊತ್ತಿರ್ಬೋದು ಬದಿಯಡ್ಕದಲ್ಲಿ ಇದಕ್ಕಿಂತ ಮುಂಚೆ ಸಾನ್ವಿ ಚಿಕಿತ್ಸೆಗೆ 57 ಲಕ್ಷ ಬೇಕಿತ್ತು. 18 ದಿವಸದಲ್ಲಿ ಅದನ್ನು ಮಾಡಲಿಕ್ಕೆ ಅಹೋರಾತ್ರಿಯಾಗಿ ಶ್ರಮಪಟ್ಟಂತಹ ಎಲ್ಲ ಆಟೋ ರಿಕ್ಷಾದವರು ಇರ್ಬೋದು, ಎಲ್ಲ ಚಾಲಕರಿರ್ಬೋದು, ಅಲ್ಲ ಇಡೀ ಮನುಷ್ಯತ್ವವನ್ನು ಕಂಡು ಯಾವುದೇ ಜಾತಿ ಧರ್ಮ ಭೇದವಿಲ್ಲದೆ ಬದಿಯಡ್ಕದಲ್ಲಿ ಇನ್ನೂ ಮನುಷ್ಯತ್ವ ಜೀವಂತವಾಗಿದೆ ಅಂತ ಇದು ದೊಡ್ಡ ಸಾಕ್ಷಿ ಅಂತ ಹೇಳ್ಬೋದು. ಅಷ್ಟು ಒಳ್ಳೆ ಕೆಲಸವನ್ನ, ಪುಣ್ಯ ಕೆಲಸವನ್ನ ಈ ಆಟೋ ಚಾಲಕರು ಮಾಡಿದ್ದಾರೆ. ಎಲ್ಲರಿಗೂ ಇನ್ನೊಮ್ಮೆ ಧನ್ಯವಾದಗಳನ್ನು ಹೇಳುತ್ತಾ ಈ ಆಟೋ ರಿಕ್ಷಾದ ಒಂದು ದಿವಸದ ಕಾರುಣ್ಯ ಯಾತ್ರೆಗೆ ಉದ್ಘಾಟನಾ ಸಮಾರಂಭವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದ.